ನೂತನವಾಗಿ ವ್ಯಾಪಾರಾಂಗಣ ಈ ಕಾನ್ಸೂರದಲ್ಲಿ ಮಾಡಿದ್ದು ಮತ್ತು 28.5 ಲಕ್ಷ ವೆಚ್ಚದಲ್ಲಿ
ಹೊರಗೆ ಕೂತ್ಕೊಂಡು.
ಆಫೀಸ್ ಕಟ್ಟಿದ್ದೇವೆ.
ಶಾಖೆಯ ನವೀಕರಣ ದಿವಸ ಇಟ್ಕೊಂಡಿದ್ದೇವೆ. ದಯವಿಟ್ಟು ಆ ದಿವಸ ಎಲ್ಲ ಮಾಧ್ಯಮದ ಮಿತ್ರರನ್ನ, ಗಣ್ಯರನ್ನ, ವಿಶೇಷವಾಗಿ ಸಾರ್ವಜನಿಕ ಪ್ರತಿನಿಧಿಗಳನ್ನು, ಸಹಕಾರಿ ಮಂತ್ರಿಗಳನ್ನ ಕೆ.ಎನ್. ರಾಜಣ್ಣ ಅವರನ್ನು ಕೂಡ, ಕೆ.ಎನ್. ರಾಜಣ್ಣ ಅವರು, ಸಹಕಾರ ಮಂತ್ರಿಗಳು, ಲಾ ಮಿನಿಸ್ಟರ್ ಆದ ಎಚ್.ಕೆ. ಪಾಟೀಲರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಗೋಪಾಲ ರಚನ್ನ, ಶಿಕ್ಷಣ ಸಚಿವರಾದ ಮಧು. ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷತೆ ಅಂದರೆ, ಈವರೆಗೆ ತಾಲೂಕಿನಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ, ತಮಗೆಲ್ಲ ಗೊತ್ತಿರುವಂತೆ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳು ನಮ್ಮ ಸಂಘದ ಒಂದು ರೀತಿ ಜೀವಾಳ ಅಂತ ಹೇಳ್ಬೋದು. ನಾವು ಎಲ್ಲ ತಾಲೂಕಿನ 23 ಸಹಕಾರಿ ಸಂಘಗಳು, ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದೇವೆ. ಪರಸ್ಪರ ಸಹಕಾರ ಇದ್ದೇ ಇರ್ತದೆ. ಜೊತೆಗೆ ಪತ್ತು ಮತ್ತು ಮಾರಾಟ ಜೋಡಣೆ ಭಾಳ ಪ್ರಮುಖ ನಮ್ಮ ಸಹಕಾರಿ ಸಂಘ ನಡೀಲಿಕ್ಕೆ. ಆ ದಿಶೆಯಲ್ಲೂ ಕೂಡ ಎಲ್ಲರೂ ನಮ್ಮ ಜೊತೆಗೆ ಸಹಕರಿಸ್ತಾ ಇದ್ದಾರೆ, ಕೈ ಜೋಡಿಸ್ತಾ ಇದ್ದಾರೆ. ಅವರನ್ನು ವಿಶೇಷವಾಗಿ ಎಲ್ಲ 23 ಅಲ್ಲಂತೆ
23 ಪ್ಲಸ್ ಒಂದು ಅಜ್ಜಿ ಬಳ್ಳೊಂದು, ಒಂದು ಹರೀಶ್ ಒಂದು.
23 ಜೊತೆಗೆ ಅಜ್ಜಿಬುಳ್ಳು ಮತ್ತು ಹರೀಶಿ ಸಹಕಾರಿ ಸಂಘಗಳು ಸುದೀರ್ಘ ಕಾಲದಿಂದ ನಮ್ಮ ಇದು ಕಾನ್ಸೂರದಲ್ಲಿ ನಮ್ಮ ಬ್ರಾಂಚ್ ಪ್ರಾರಂಭವಾದ ಕಾಲದಿಂದ ಅಜ್ಜಿಬಳ್ಳು ಸೇವಾ ಸಹಕಾರಿ ಸಂಘ, ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಹರೀಶಿ ಸಹಕಾರಿ ಸಂಘ ನಮ್ಮ ಜೊತೆಗೆ ಕೈ ಜೋಡಿಸ್ತಾ ಇದ್ದೇವೆ. ಈ ಎರಡು 23, 25 ಸಹಕಾರಿ ಸಂಘಗಳ ಅಧ್ಯಕ್ಷರನ್ನ ನಾವು ಆ ದಿವಸ ತುಂಬ ವೇದಿಕೆಯಲ್ಲಿ ಕರೆದು ಸನ್ಮಾನಿಸುವ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೇವೆ. ಜೊತೆಗೆ ಈ ವರ್ಷ ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಇಬ್ಬರನ್ನ, ಯಾಕೆಂತ ಉಳಿದವ್ರನ್ನ ನಾವು ಈಗಾಗಲೇ ಸನ್ಮಾನಿಸಿ ಆಗಿದೆ. ವಿಶೇಷವಾಗಿ ಶ್ರೀಯುತ ಎನ್.ಪಿ. ಗಾಂವ್ಕರ್ ತಮಗೆಲ್ಲ ಗೊತ್ತಿರುವಂತೆ ಸುದೀರ್ಘ ಕಾಲದಿಂದ ನಾವೆಲ್ಲ ಪ್ರಾಥಮಿಕ ಶಾಲೆಗೆ ಹೋಗುವ ವೇಳೆಯಲ್ಲಿ ಅವರು DCC ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರು. ಪ್ರಾಥಮಿಕ ಶಾಲೆಯನ್ನು ನಾನು ಹೈಸ್ಕೂಲಿಗೆ ಹೋಗಬೇಕಾದ್ರೆ 64ನೇ ಇಸ್ವಿಯಲ್ಲಿ ಅವರು DCC ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರು, ಭಾಳ ಉತ್ತಮ ಆರ್ಥಿಕ ಸಲಹೆಗಾರರು ಕೂಡ. ಅವರಿಗೆ ಈ ವರ್ಷ ಸಹಕಾರ ರತ್ನ ಪ್ರಶಸ್ತಿ ಬಂದಿದೆ. ಜೊತೆಗೆ ವಿನೋದ್ ನಾಯ್ಕ್ ಅಂತ ಅಂಕೋಲಾದವರು, ಇಬ್ಬರಿಗೆ ಈ ಸಲ ನಮ್ಮ ಜಿಲ್ಲೆಯಲ್ಲಿ ಸಹಕಾರ ರತ್ನ ಪ್ರಶಸ್ತಿ ಇಬ್ಬರಿಗೆಲ್ಲ.